ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೋಟಿವೇಶನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು SSLC ವಾರ್ಷಿಕ ಪರೀಕ್ಷೆ 2026 ಆಗಿರ್ಬೋದು, ಪೂರ್ವ ಸಿದ್ಧತೆ 2026ರಲ್ಲಿ ನೀವು 95% ಅಬೋವ್ ಆಗಿರ್ತಕ್ಕಂಥ ಅಂಕಗಳನ್ನು ಗಳಿಸಲಿಕ್ಕೆ ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನು ತಂದಿದ್ದೀನಿ. ಯಾಕಂದರೆ ಸುಮಾರು ವಿದ್ಯಾರ್ಥಿಗಳು ಈಗ ಪರೀಕ್ಷಾ ಜ್ವರದಲ್ಲಿದ್ದಾರೆ. ಯಾಕೆಂದರೆ ಅವ್ರ ಮುಂದೆ ಇರ್ತಕ್ಕಂಥದ್ದು ಪೂರ್ವ ಸಿದ್ಧತಾ ಪರೀಕ್ಷೆ 1, 2, 3 ಮತ್ತು ವಾರ್ಷಿಕ ಪರೀಕ್ಷೆ. ಸುಮಾರು ಜೂನ್ದಿಂದ ನೀವೆಲ್ಲ ಓದ್ತಾ ಇದ್ದೀರಿ. ಬಟ್ ಓದಿನಲ್ಲಿನೂ ಕೂಡ ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಅಂತ ಇರ್ತದೆ. ಸೊ ನೀವೆಲ್ಲ ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕನ್ನು ಮಾಡಲೇಬೇಕು. ಅದೇ ಸ್ಮಾರ್ಟ್ ವರ್ಕ್ ಟ್ರಿಕ್ಸನ್ನು ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ passing package, model question paper, key answers ಎಲ್ಲವುಗಳು ಕೂಡ ಸಿಗ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. SSLC 2025-26 model question paper key answer ಹೋದರೆ ಸಾಕು, ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಎಲ್ಲವೂ ಕೂಡ ನಿಮಗಾಗಿ ವೇಟ್ ಮಾಡ್ತಾ ಇದ್ದಾವೆ. ದಯಮಾಡಿ ಹೋಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಹಾಕಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಹಾಗಾದರೆ ಸ್ನೇಹಿತರೆ, 95% ಅಬೋವ್ ಮಾಡ್ತಕ್ಕಂಥ ಏನೊಂದು ಗುರಿ ಇದೆಯಲ್ಲ, ಇದು ಸರಳ ಅಲ್ಲ, ಬಹಳ ಕಷ್ಟಪಡಬೇಕಾಗ್ತದೆ. ಆ ಪಠ್ಯಪುಸ್ತಕದ ಎಲ್ಲ ವಿಷಯಗಳನ್ನ ಕರಗತ ಮಾಡಿಕೊಂಡ್ರೆ ಮಾತ್ರ ಈ ಒಂದು ಗುರಿ ತಲುಪಲು ಸಾಧ್ಯ. ಆದರೆ ನಾನು ಕೊಡ್ತಕ್ಕಂಥ ಈ ಮೂರು ಟ್ರಿಕ್ಸ್ ಖಂಡಿತವಾಗಿ ನಿಮಗೆ ಬಹಳ ಈಸಿ ಆಗ್ತದೆ. ಅದರಲ್ಲಿ ಮೊದಲನೇದೇ ಟ್ರಿಕ್ಸ್ ಬಂತು ಬ್ಲೂ ಪ್ರಿಂಟ್. ಈ ವರ್ಷ ಮಂಡಳಿಯವರು ಏನು ಮಾಡಿದ್ದಾರೆ, ಎಲ್ಲ ವಿಷಯಗಳಲ್ಲಿ ಪ್ರತಿ ಪಾಠಕ್ಕೂ ಕೂಡ ಮಾರ್ಕ್ಸ್ ವೇಟೇಜನ್ನು ಪಾಠವಾರು ಅಂಕ ಹಂಚಿಕೆ ಕೊಟ್ಟಿದ್ದಾರೆ. ನೀವು ಅಷ್ಟು ಓದಿದರೆ ಸಾಕು. ನೋಡಿ, ನಿಮಗೆ 50% ಕೆಲಸ ಅವರೇ ಹಗರ್ ಮಾಡಿದ್ದಾರೆ ಮಂಡಳಿಯವರು. ಉದಾಹರಣೆ ತಗೊಳ್ಳೋಣ. ಕನ್ನಡದಲ್ಲಿ ಮೊದಲ ಪಾಠ ನಮ್ಮ ಭಾಷೆ ಅಂತ ಇದೆ. ಏನು ವೇಟೇಜ್ ಇದೆ ಅದರಲ್ಲಿ? 1 ಅಂಕದ 1, 2 ಅಂಕದ 1, ಒಟ್ಟು 2 ಪ್ರಶ್ನೆ 3 ಅಂಕ. ಅಂದರೆ ನೀವೇನು ಮಾಡಬೇಕು, ನಮ್ಮ ಭಾಷೆ ಪಾಠದಲ್ಲಿ ಕೇವಲ 1 ಮಾರ್ಕ್ಸು ಮತ್ತು 2 ಮಾರ್ಕ್ಸ್ ಮಾತ್ರ ಓದೋದು. ಅಲ್ಲಿ ಸಂದರ್ಭ ಓದೋ ಅವಶ್ಯಕತೆ ಇಲ್ಲ, 4 ಅಂಕದ ಓದೋ ಅವಶ್ಯಕತೆ ಇಲ್ಲ, ಲೇಖಕರ ಪರಿಚಯ ಓದೋ ಅವಶ್ಯಕತೆ ಇಲ್ಲ. ಇನ್ನು ವ್ಯಾಘ್ರಗೀತೆಯಲ್ಲಿ ಏನು ಕೊಟ್ಟಿದ್ದಾರೆ? 1 ಅಂಕದ 1, 3 ಅಂಕದ 1. ಇಲ್ಲಿ 3 ಅಂಕಕ್ಕೆ ಬಂದಾಗ ಸಂದರ್ಭಗಳನ್ನು ಓದಬೇಕು ಮತ್ತು ಲೇಖಕರ ಪರಿಚಯವನ್ನು ಓದಬೇಕು. ಈ ಥರ ಎಲ್ಲ ವಿಷಯಗಳಲ್ಲಿ ಏನು ಮಾಡಿದಾರಪ್ಪ ಅಂದರೆ ಮಂಡಳಿಯವರು ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನನ್ನು ಅಂಕ ಹಂಚಿಕೆ ಕೊಟ್ಟಿದ್ದಾರೆ. ಅದನ್ನು ತಗೊಂಡು ರೂಢಿ ಮಾಡಿ ಪ್ರಾಕ್ಟೀಸ್ ಮಾಡಿ, ಅದು ನಿಮಗೆ ಮೊದಲೇ ಬೇಕೇ ಬೇಕು. ಇನ್ನು ಈ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ತೆಗೆದುಕೊಂಡ ಮೇಲೆ, ನೀಲನಕ್ಷೆ ತೆಗೆದುಕೊಂಡ ಮೇಲೆ ನೀವು ಮಾಡ್ತಕ್ಕಂಥ ಕೆಲಸ LBA ನಿಮ್ಮ ಕಡೆ ಇರಬೇಕು. ಆ ಎಲ್ಲ LBAಗಳಿನ ಪ್ರಶ್ನೆಗಳನ್ನು ಆ ಅಂಕ ಹಂಚಿಕೆ ಅನುಸಾರವಾಗಿ ಓದಬೇಕು. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಕನ್ನಡ ತಗೊಳ್ತೀರಿ, LBA ನಮ್ಮ ಭಾಷೆ ಇದೆ, ಅಲ್ಲೇನಿದೆ ಕೇವಲ 1 ಅಂಕದ 1, 2 ಅಂಕದ 1. ಹಿಂಗೆ LBAದಲ್ಲಿನ ಎಲ್ಲ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳನ್ನು ಓದಿ ಸಾಕು, ಬೇರೆ ಏನೂ ಓದೋ ಅವಶ್ಯಕತೆ ಇಲ್ಲ. ಕೆಲವು ಸಾರಿ ಪಠ್ಯದ ಒಳಗಿನ ಪ್ರಶ್ನೆಗಳು ಬರ್ತವೆ, ಸೊ ಪುಸ್ತಕವನ್ನು ಸಹಿತ ಓದೋ ಅವಶ್ಯಕತೆ ಇದೆ. ಏಕೆಂದರೆ ಕಠಿಣತೆ ಮಟ್ಟವನ್ನು ಹೆಚ್ಚಿಸೋ ಸಲುವಾಗಿ, ಕಠಿಣತೆ ಮಟ್ಟದ ಪ್ರಶ್ನೆಗಳ ಸಲುವಾಗಿ ಏನು ಮಾಡ್ತಾರೆ ಆ ಇವ್ಯಾಲ್ಯೂಯೇಟರ್ಸು, ಕ್ವಶನ್ ಪೇಪರ್ ಸೆಟ್ಟರ್ಸು ಮಧ್ಯದಲ್ಲಿನ ಒಂದೆರಡು ಪ್ರಶ್ನೆಗಳನ್ನು ಹಾಕಿರ್ತಾರೆ. ಸೊ ಹೀಗಾಗಿ ನೀವು ಪಾಠದ ಮಧ್ಯದ ಪ್ರಶ್ನೆಗಳನ್ನು ಸಹಿತ ಓದಿ. ಬಟ್ ನಿಮಗೆ LBA ಬಹಳ ಒಂದು ನಿಮ್ಮ ಒಂದು ಜನ್ಮದ ಒಂದು ಜಾತಕ ಸೂತಕವನ್ನು ಬರೀತಕ್ಕಂಥ ಒಂದು ಪುಸ್ತಕ.
ಅದನ್ನು ಚೆನ್ನಾಗಿ ನೀವು ಓದಬೇಕು. LBA ಜೊತೆಗೆ ಸ್ವಲ್ಪ ರೆಫರ್ ಆಗಿ ನೀವು ಏನು ಮಾಡಿ ಅಂತಂದರೆ ಟೆಕ್ಸ್ಟ್ ಬುಕ್ ಆಗಿ ಇಟ್ಕೊಡ್ರಿ. ಬಟ್ ಯಾವ ಥರದ ಅಂಕ ಹಂಚಿಕೆ ಇದೆಯಲ್ಲ, ಆ ಅಂಕ ಹಂಚಿಕೆ ಇಟ್ಕೊಂಡು LBAದಲ್ಲಿನೂ ಓದಿ. ಎಲ್ಲ LBAದಲ್ಲಿನೂ ಓದ್ಲಿಕ್ಕೆ ಹೋಗಬೇಡಿ. ನಾನು ಈಗ ಹೇಳಿದ್ದೀನಿ, ನಮ್ಮ ಭಾಷೆಯಲ್ಲಿ 1 ಅಂಕ ಮತ್ತು 2 ಅಂಕ ಓದಿದರೆ ಸಾಕು, ವ್ಯಾಘ್ರಗೀತೆಯಲ್ಲಿ 1 ಅಂಕ ಮತ್ತು 3 ಅಂಕ ಓದಿದರೆ ಸಾಕು. ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂತಂದರೆ LBAಗಳನ್ನು ಮುಂದಿಟ್ಕೊಂಡು ಓದಿ ಪ್ರಾಕ್ಟೀಸ್ ಮಾಡಿ, ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡಿ. ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನು ಆರಾಮಾಗಿ ನೀವು ಸ್ಕೋರ್ ಆಗ್ತೀರಿ. ನಿಮ್ದು ರೈಟಿಂಗು ಚೆನ್ನಾಗಿರಬೇಕು, ಓದಲೂಬೇಕು, ಬಾಹೇಟು ಮಾಡಬೇಕು. ಪ್ರತಿ ಸಮಯದ ಒಂದೊಂದು ಕ್ಷಣವೂ ಕೂಡ ಅಮೂಲ್ಯ ಅಂತಕ್ಕಂಥ ತಿಳಿದು ಓದಬೇಕು. ಓಕೆ, ಪರೀಕ್ಷೆ ಅಂತಕ್ಕಂಥದ್ದು ಸರಳ ಅಲ್ಲ. ಪರೀಕ್ಷೆ ಅಂತಕ್ಕಂಥದ್ದು ಒಂದು ಹಬ್ಬ. ಆ ಪರೀಕ್ಷೆಗೆ ಸಂಪೂರ್ಣ ತಯಾರಿ ಮಾಡಲಿಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಸೊ ಈಗ ಸಮಯವನ್ನು ಅದಕ್ಕಾಗಿ ಮೀಸಲಿಡಬೇಕು. ನೀವು ಸಮಯವನ್ನು ಮೀಸಲಿಟ್ಟರೆ ಈ ಒಂದು ವರ್ಷ, ಈ ಒಂದು ಜೀವನ ಇಡೀ ನಿಮ್ಮ ಜೀವನವನ್ನು ಏನು ಮಾಡ್ತದಪ್ಪ ಅಂದ್ರೆ ಬಂಗಾರವನ್ನಾಗಿ ಮಾಡ್ತದೆ. ಒಂದು ಬ್ಲೂ ಪ್ರಿಂಟ್ ಇರಲಿ, LBA ಇರಲಿ, ಟೆಕ್ಸ್ಟ್ ಬುಕ್ಸ್ ಕೂಡ ಯೂಸ್ ಮಾಡಿ. ಥರ್ಡ್ ಏನು ಹೇಳೋದಂದರೆ ಮಾಡೆಲ್ ಕ್ವಶನ್ ಪೇಪರ್. ಸೊ ಈ ಸರಿ ಏನು ಮಾಡಿದ್ದಾರೆ ಮಂಡಳಿಯವರು, 4 ಸೆಟ್ ಮಾಡೆಲ್ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಕೀ ಆನ್ಸರು ಕೊಟ್ಟಿದ್ದಾರೆ. ಸೊ ಜಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಅದನ್ನು ಓದೋ ಒಂದು ಟ್ರಿಕ್ಸ್ ಇದೆ. ಪಾಠವಾರು ಕ್ವಶನ್ಗಳನ್ನು ಡಿವೈಡ್ ಮಾಡ್ಕೋಬೇಕು. ಈಗ 4 ಮಾಡೆಲ್ ಸೆಟ್ ಕ್ವಶನ್ ಪೇಪರ್ ಇಟ್ಟುಕೊಂಡ ನಂತರ ಕನ್ನಡದಲ್ಲಿ ನಮ್ಮ ಭಾಷೆ ಪಾಠ ತಗೊಂಡಾಗ ನಮ್ಮ ಭಾಷೆಯಿಂದ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಓಕೆ, ಇಷ್ಟನ್ನ ಪ್ರಿಪೇರ್ ಮಾಡೋದು. ಮತ್ತಿನ್ನು ಯಾವ ಉಳಿದಿದ್ದಾವೆ ಅವು ಓದ್ಕೊಳ್ಳೋದು. ಅದೇ ಥರನಾಗಿ ಪಾಠವಾರು ಪ್ರಶ್ನೆಗಳನ್ನು ವಿಭಾಗ ಮಾಡಿಕೊಂಡು ನೀವೇನು ಮಾಡಿ ಮಂಡಳಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ. ಖಂಡಿತವಾಗಿ ಇವೇ ಕ್ವಶನ್ ರಿಪೀಟ್ ಆಗ್ತವೆ. ನೀವು ಮಾಡೆಲ್ ಕ್ವಶನ್ ಪೇಪರನ್ನು ಅಭ್ಯಾಸ ಮಾಡಿದ್ರೇ ಪಾಸ್ ಆಗ್ತೀರಿ. ಇನ್ನು ಸ್ಕೋರ್ ಮಾಡಬೇಕಾದ್ರೆ ಬ್ಲೂ ಪ್ರಿಂಟು ಮತ್ತು LBAಗಳನ್ನು ಓದಬೇಕು. ಸೊ ಇಷ್ಟು ಮೂರನ್ನು ಕೂಡ ಬಳಸಿ ತಾವು ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ ಅಂತಕ್ಕಂಥ ಆಶಾಭಾವನೆ ನನ್ನದಿದೆ. ಸೊ ಬಹಳ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನಿಮಗಾಗಿ ವೇಟ್ ಮಾಡ್ತಾ ಇರ್ತಾವೆ. ಸೊ ಖಂಡಿತವಾಗಿ ನೋಡಿ, ನಿಮ್ಮದು ಸ್ಕೋರ್ ಆಗೇ ಆಗ್ತದೆ, don't worry. So ಅದಕ್ಕೇನು ಇಲ್ಲ. ಬಟ್ ನಿಮ್ಮದೇ ಆಗಿರ್ತಕ್ಕಂಥ ಪ್ರಾಪರ್ ಆಗಿರ್ತಕ್ಕಂಥ ಟೈಮ್ ಟೇಬಲ್ ಹಾಕ್ಕೊಡ್ರಿ, ರೈಟಿಂಗ್ ಚೆನ್ನಾಗಿ ಮಾಡ್ಕೊಡ್ರಿ, ಬ್ಲೂ ಪ್ರಿಂಟ್ ಬೇಸ್ ಏನು ಓದಿ ಚೆನ್ನಾಗಿ ಅವುಗಳನ್ನ ಪ್ರಶ್ನೆಗಳನ್ನ ಪ್ರತಿದಿನವೂ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ನೀವು ಎಷ್ಟು ಓದು ಬರಹ ಕಂಠಪಾಠ ಮಾಡ್ತೀರಿ ಅಷ್ಟು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನು ತಂದು ಕೊಡ್ತದ ಅಂತ ಹೇಳ್ತಾ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಿಮ್ಮೆಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ನಾವು ತುಂಬಾ ಓನ್ ಆಗಿರ್ತಕ್ಕಂಥದ್ದು ಮತ್ತು ಭಾಳ ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರ್ತಕ್ಕಂಥ ಕಂಟೆಂಟ್ಗಳನ್ನು ಕೊಡ್ತೀವಿ. ಸೊ ಅವುಗಳನ್ನೆಲ್ಲ ತಾವೆಲ್ಲ ನೋಡ್ತಾ ಇದ್ದೀರಿ. ಬಟ್ ನಮ್ಗೆ ಏನು ಅನಿಸ್ತದಂದ್ರೆ ಶೇರ್ ಮಾಡಬೇಕು. ನೀವು ನಾವು ಕೊಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಲೈಕ್ ಮಾಡಿ ಕಳಿಸಿದರೆ ಸೊ ಖಂಡಿತವಾಗಿ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಇನ್ನಷ್ಟು ಹೆಚ್ಚಿನ ಮೋಟಿವೇಶನ್ ವಿಡಿಯೋಗಳು ನಮ್ಮಲ್ಲಿ ನಿಮಗಾಗಿ ಬರ್ತದ ಅಂತ ಹೇಳ್ತಾ ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Have a nice day. Bye.